ಎಲ್ಲ ಸ್ಪರ್ಧಾರ್ಥಿಗಳಿಗೂ ಸ್ಪರ್ಧಾ ಪಾಠಶಾಲೆಗೆ ಸ್ವಾಗತ. ಇವತ್ತು ನಾವು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಬರುವ ಒಂದು ಅತ್ಯಂತ ಪ್ರಮುಖವಾದ ವಿಷಯದ ಬಗ್ಗೆ ಕಲಿಯೋಣ. ರೆಡಿಯಾಗಿ, ಯಾಕಂದ್ರೆ ನಾವೆಲ್ಲ ಸೇರಿ ಸುಮಾರು ನಾಲ್ಕೂವರೆ ಸಾವಿರ ವರ್ಷಗಳಷ್ಟು ಹಿಂದೆ ಹೋಗ್ತಾ ಇದ್ದೀವಿ, ಆ ಕಾಲದಲ್ಲೇ ಇದ್ದಂಥ ವಿಶ್ವದ ಅತ್ಯಂತ ಅಡ್ವಾನ್ಸ್ಡ್ ನಗರಗಳಲ್ಲಿ ಒಂದಕ್ಕೆ. ಹೌದು, ನಾವು ಮಾತಾಡ್ತಾ ಇರೋದು ಸಿಂಧೂ ಕಣಿವೆ ನಾಗರಿಕತೆ, ಅಂದ್ರೆ ಹರಪ್ಪ ನಾಗರಿಕತೆ ಬಗ್ಗೆ. ನೀವು ಯಾವುದೇ ಸರ್ಕಾರಿ ಪರೀಕ್ಷೆ ತಗೊಳ್ಳಿ, S S C, U P S C, railways ಅಥವಾ ನಮ್ಮ ರಾಜ್ಯದ ಪಿ ಎಸ್ ಸಿ ಪರೀಕ್ಷೆಗಳೇ ಆಗಿರಲಿ, ಈ ಟಾಪಿಕ್ನಿಂದ ಪ್ರಶ್ನೆಗಳು ಬಂದೇ ಬರುತ್ತೆ. ಸೊ ಈ ಕ್ಲಾಸ್ನ ಪ್ರತಿಯೊಂದು ಪಾಯಿಂಟ್ ಕೂಡ ತುಂಬಾ ಇಂಪಾರ್ಟೆಂಟ್, ಗಮನ ಇಟ್ಟು ಕೇಳಿ. ಸರಿ, ಹಾಗಾದ್ರೆ ನಮ್ಮ ಮೊದಲನೇ ಸೆಕ್ಷನ್ ಶುರು ಮಾಡೋಣ. ಈ ನಾಗರಿಕತೆಯ ಅನ್ವೇಷಣೆ ನಮ್ಮ ಭಾರತದ ಇತಿಹಾಸದ ಬಗ್ಗೆ ನಮಗಿದ್ದ ತಿಳುವಳಿಕೆಯನ್ನೇ ಹೇಗೆ ಪೂರ್ತಿಯಾಗಿ ಬದಲಾಯಿಸ್ತು ಅಂತ ನೋಡೋಣ ಬನ್ನಿ. ನೋಡಿ, ಈ ಇಸ್ವಿಗಳು ಮತ್ತೆ ಹೆಸರುಗಳಿದೆಯಲ್ಲ, ಇವು ತುಂಬಾನೇ ಮುಖ್ಯ. ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ದಯಾರಾಮ್ ಸಾಹ್ನಿ ಅವರು ಹರಪ್ಪ ನಗರವನ್ನ ಕಂಡುಹಿಡಿದ್ರೆ, ಅದರ ಮಾರನೇ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಅವರು ಮೊಹೆಂಜೋದಾರೋ ನಗರವನ್ನ ಪತ್ತೆ ಮಾಡ್ತಾರೆ. ಈ ಎರಡು ಆವಿಷ್ಕಾರಗಳು ಭಾರತದ ಇತಿಹಾಸವನ್ನ ಸಾವಿರಾರು ವರ್ಷಗಳಷ್ಟು ಹಿಂದೆ ತಗೊಂಡು ಹೋದು. ಜಸ್ಟ್ ಒಮ್ಮೆ ಯೋಚನೆ ಮಾಡಿ, ಈ ಸಂಶೋಧನೆ ಆಗೋವರೆಗೂ ನಮ್ಮ ಇತಿಹಾಸ ಶುರುವಾಗಿದ್ದೇ ವೇದಗಳ ಕಾಲದಿಂದ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಇದ್ದಕ್ಕಿದ್ದಾಗೆ ಈ ಹರಪ್ಪನರ ಸರ್ಪ್ರೈಸ್ ಎಂಟ್ರಿ ಇಡೀ ಹಿಸ್ಟ್ರಿ ಬುಕ್ಕನ್ನೇ ಬದಲಾಯಿಸ್ಬಿಡ್ತು. ಬನ್ನಿ, ಈಗ ಒಂದು ಸಣ್ಣ ವರ್ಚುವಲ್ ಟೂರ್ ಹೋಗಿ ಬರೋಣ. ಈ ಮಹಾನ್ ನಾಗರಿಕತೆಯ ಪ್ರಮುಖ ನಗರಗಳು ಯಾವುವು, ಅವುಗಳ ವಿಶೇಷತೆ ಏನು ಅಂತ ನೋಡೋಣ. ಈ ಟೇಬಲ್ ಇದೆಯಲ್ಲ, ಇದು ಮೋಸ್ಟ್ ಇಂಪಾರ್ಟೆಂಟ್. ಪರೀಕ್ಷೆಯಲ್ಲಿ ಮ್ಯಾಚ್ the following ಪ್ರಶ್ನೆಗಳು ನೇರವಾಗಿ ಇದರಿಂದೇ ಬರುತ್ತೆ. ಹರಪ್ಪ ಇರೋದು ರಾವಿ ನದಿ ತೀರದಲ್ಲಿ, ಅಲ್ಲಿ ಆರು ಧಾನ್ಯದ ಕಣಜಗಳು ಸಿಕ್ಕಿವೆ. ಮೊಹೆಂಜೋದಾರೋದಲ್ಲಿ ಗ್ರೇಟ್ ಬಾತ್ ಅಂದ್ರೆ ಮಹಾಸ್ನಾನಗೃಹ ಸಿಕ್ಕಿದೆ. ಲೋಥಾಲ್ ಒಂದು ಹಡಗುಕಟ್ಟೆ ಆಗಿತ್ತು, ಅಂದ್ರೆ ಒಂದು ಪೋರ್ಟ್ ಸಿಟಿ. ಕಾಲಿಬಂಗನ್ನ ವಿಶೇಷತೆ ಅಂದ್ರೆ ಅಲ್ಲಿ ಉಳುಮೆ ಮಾಡಿದ ಹೊಲದ ಕುರುಹುಗಳು ಸಿಕ್ಕಿವೆ. ಓಕೆ, ಈಗ ಎರಡು ಪ್ರಮುಖ ಜಾಗಗಳ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಮೊದಲನೇದಾಗಿ ಮೊಹೆಂಜೋದಾರೋದಲ್ಲಿ ಸಿಕ್ಕಿರೋ ಈ ಮಹಾಸ್ನಾನಗೃಹ. ಇದನ್ನ ಬಹುಶಃ ಧಾರ್ಮಿಕ ಆಚರಣೆಗಳಿಗೆ, ಪವಿತ್ರ ಸ್ನಾನಕ್ಕೆ ಬಳಸ್ತಾ ಇದ್ರು ಅಂತ ಊಹಿಸಲಾಗಿದೆ. ಇನ್ನು ಬಲಭಾಗದಲ್ಲಿ ನೋಡಿ, ಗುಜರಾತ್ನ ಲೋಥಾಲ್. ಇದೊಂದು ಪ್ರಮುಖ ಬಂದರು ಆಗಿತ್ತು. ಅಂದ್ರೆ ಆ ಕಾಲದಲ್ಲೇ ಅವರು ಬೇರೆ ದೇಶಗಳ ಜೊತೆ ಸಮುದ್ರದ ಮೂಲಕ ವ್ಯಾಪಾರ ಮಾಡ್ತಾ ಇದ್ರು ಅನ್ನೋದಕ್ಕೆ ಇದು ದೊಡ್ಡ ಸಾಕ್ಷಿ. ಹಾ, ಇನ್ನೊಂದು ವಿಷಯ, ಈ ಟಾಪಿಕ್ನ ಕಂಪ್ಲೀಟ್ ನೋಟ್ಸ್ಗಾಗಿ ನಮ್ಮ SpardhaPathashale ಟೆಲಿಗ್ರಾಮ್ ಚಾನೆಲ್ ಜಾಯ್ನ್ ಆಗಿ, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿದೆ. ಸರಿ, ಈ ನಗರಗಳಲ್ಲಿ ಜನ ಹೇಗೆ ಬದುಕ್ತಿದ್ರು, ಅವರ ದಿನನಿತ್ಯದ ಜೀವನ, ಅವರ ವ್ಯಾಪಾರ, ಅವರ ನಂಬಿಕೆಗಳು ಹೇಗಿದ್ವು, ಅದನ್ನು ನೋಡೋಣ ಬನ್ನಿ. ಅವರ ಜೀವನ ಶೈಲಿ ತುಂಬಾ ವ್ಯವಸ್ಥಿತವಾಗಿತ್ತು. ಗೋಧಿ, ಬಾರ್ಲಿ ಅವರ ಮುಖ್ಯ ಆಹಾರವಾಗಿತ್ತು. ಹತ್ತಿ ಬಟ್ಟೆಗಳನ್ನ ಬಳಸ್ತಾ ಇದ್ರು. ಅಷ್ಟೇ ಅಲ್ಲ, ವಿವಿಧ ವಿಧವಾದ ಆಭರಣಗಳನ್ನು ಹಾಕ್ಕೊಳ್ತಾ ಇದ್ರು. ಅಂದ್ರೆ ಫ್ಯಾಷನ್ ಮತ್ತು ಜ್ಯುವೆಲರಿ ಕ್ರೇಜ್ ಏನೋ ಇವತ್ತು ನಿನ್ನೆದಲ್ಲ ಅಲ್ವಾ? ಸಮಾಜದಲ್ಲಿ ಮಾತೃದೇವತೆಯ ಪೂಜೆ ಮಾಡ್ತಾ ಇದ್ದಿದ್ರಿಂದ ಮಹಿಳೆಯರಿಗೆ ಉತ್ತಮ ಸ್ಥಾನಮಾನ ಇತ್ತು ಅಂತಾನೂ ಹೇಳಲಾಗತ್ತೆ.
ಅವರ ಎಕಾನಮಿ ಅಂದ್ರೆ ಆರ್ಥಿಕತೆ ಮುಖ್ಯವಾಗಿ ಎರಡು ವಿಷಯಗಳ ಮೇಲೆ ನಿಂತಿತ್ತು. ಒಂದು ಕೃಷಿ, ಇನ್ನೊಂದು ವ್ಯಾಪಾರ. ಇವತ್ತಿನ ಇರಾಕ್ ಅಂದ್ರೆ ಆ ಕಾಲದ ಮೆಸೊಪೊಟೇಮಿಯಾ ಜೊತೆ ಕೂಡ ಅವರು ವ್ಯಾಪಾರ ಸಂಬಂಧ ಹೊಂದಿದ್ರು. ತಮ್ಮ ವಸ್ತುಗಳನ್ನ ಗುರುತಿಸೋಕೆ ಅವರು ಮುದ್ರೆಗಳನ್ನ ಅಂದ್ರೆ ಸೀಲ್ಸ್ಗಳನ್ನ ಬಳಸ್ತಾ ಇದ್ರು. ಧರ್ಮದ ವಿಷಯಕ್ಕೆ ಬಂದ್ರೆ ಅವರು ಮಾತೃದೇವತೆಯನ್ನ ಪೂಜೆ ಮಾಡ್ತಾ ಇದ್ರು. ಜೊತೆಗೆ ಇಲ್ಲಿ ಕಾಣಿಸ್ತಾ ಇರೋ ಪಶುಪತಿ ಮುದ್ರೆ ಇದೆಯಲ್ಲ, ಇದನ್ನ ಶಿವನ ಆರಂಭಿಕ ರೂಪ ಅಂತ ಕೆಲವರು ಪರಿಗಣಿಸ್ತಾರೆ. ಇದಷ್ಟೇ ಅಲ್ಲ, ಅವರು ಮರ, ಗಿಡ, ಪ್ರಾಣಿಗಳನ್ನು ಕೂಡ ಪೂಜಿಸ್ತಿದ್ರು. ಅದರಲ್ಲೂ ಆ ಯೂನಿಕಾರ್ನ್ ಚಿತ್ರ ಇರೋ ಸೀಲ್ಗಳು ತುಂಬಾ ಕಡೆ ಸಿಕ್ಕಿವೆ. ಈಗ ಬರೋಣ ಅವರ ಅಸಾಧಾರಣ ಪ್ರತಿಭೆಗಳ ಕಡೆಗೆ. ಅವರ ಇಂಜಿನಿಯರಿಂಗ್ ಸ್ಕಿಲ್ಸ್, ಅವರ ಕಲೆ ಮತ್ತು ಅವರು ನಮಗಾಗಿ ಬಿಟ್ಟೋಗಿರೋ ಒಂದು ದೊಡ್ಡ ಮಿಸ್ಟ್ರಿ ಅಂದ್ರೆ ಅವರ ಲಿಪಿ ಬಗ್ಗೆ ಮಾತಾಡೋಣ. ಅವರ ಯಾವುದೇ ನಗರವನ್ನ ತಗೊಂಡ್ರೂ ಅದನ್ನ ಮುಖ್ಯವಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿತ್ತು. ಒಂದು ಸ್ವಲ್ಪ ಎತ್ತರದ ಜಾಗ, ಅದನ್ನ ಸಿಟಾಡೆಲ್ ಅಂತ ಕರೀತಾರೆ. ಅಲ್ಲಿ ಪ್ರಮುಖ ಸಾರ್ವಜನಿಕ ಕಟ್ಟಡಗಳು ಇರ್ತಾ ಇದ್ವು. ಇನ್ನೊಂದು ಕೆಳಪಟ್ಟಣ, ಇಲ್ಲಿ ಸಾಮಾನ್ಯ ಜನ ವಾಸ ಮಾಡ್ತಾ ಇದ್ರು. ಇದು ಅವರ ಸಿಟಿ ಪ್ಲಾನಿಂಗ್ ಎಷ್ಟು ಪರ್ಫೆಕ್ಟ್ ಆಗಿತ್ತು ಅನ್ನೋದನ್ನ ತೋರ್ಸುತ್ತೆ. ವಾವ್, ಅವರ ಇಂಜಿನಿಯರಿಂಗ್ ಬಗ್ಗೆ ಹೇಳಲೇಬೇಕು, ನಿಜಕ್ಕೂ ಅದ್ಭುತ. ಅವರ ರಸ್ತೆಗಳು ಒಂದನ್ನ ಒಂದು ನೇರವಾಗಿ ತೊಂಬತ್ತು ಡಿಗ್ರಿಲಿ ಕತ್ತರಿಸೋಕ್ ಹಾಗೆ ಗ್ರಿಡ್ ಮಾದರಿಯಲ್ಲಿ ನಿರ್ಮಿಸಲಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿಯೊಂದು ಮನೆಯಿಂದಲೂ ಕೊಳ್ಚಿ ನೀರು ಹೋಗಕ್ಕೆ ಮುಚ್ಚಿದ ಒಳಚರಂಡಿ ವ್ಯವಸ್ಥೆ ಇತ್ತು. ಅವರು ಕಟ್ಟಿದ ಮನೆಗಳು ಸುಟ್ಟ ಇಟ್ಟಿಗೆಗಳಿಂದಾಗಿದ್ದು. ಸೀರಿಯಸ್ ಆಗಿ ಹೇಳಬೇಕು ಅಂದ್ರೆ ಇವತ್ತಿನ ಎಷ್ಟೋ ಸ್ಮಾರ್ಟ್ ಸಿಟಿಗಳಲ್ಲೂ ಈ ಥರದ ಪ್ಲಾನಿಂಗ್ ಇಲ್ಲ. ಅವರು ಪ್ರಾಚೀನರೇ ಹೊರತು ಹಳೆಕೆ ಅಲ್ಲ. ಅವರ ಆರ್ಟ್ ಮತ್ತು ಕಲ್ಚರ್ ಬಗ್ಗೆ ನೋಡೋದಾದ್ರೆ ಈ ಎರಡು ಕಲಾಕೃತಿಗಳು ತುಂಬಾ ಫೇಮಸ್. ಎಡಗಡೆ ಇರೋದು ಕಂಚಿನ ನರ್ತಿಸುವ ಹುಡುಗಿ ಪ್ರತಿಮೆ. ಇದು ಮೊಹೆಂಜೋದಾರೋದಲ್ಲಿ ಸಿಕ್ಕಿದ್ದು. ಇದು ಅವರ ಮೆಟಲರ್ಜಿ ಅಂದ್ರೆ ಲೋಹಶಾಸ್ತ್ರದ ಜ್ಞಾನಕ್ಕೆ ಸಾಕ್ಷಿ. ಬಲಗಡೆ ಇರೋದು ಗಡ್ಡವಿರುವ ಪಾದ್ರಿ ಅಥವಾ ಪೂಜಾರಿ ರಾಜನ ಪ್ರತಿಮೆ. ಇದು ಅವರ ಶಿಲ್ಪಕಲೆಯನ್ನು ತೋರಿಸುತ್ತೆ. ಈಗ ಬಂತು ನೋಡಿ ಅಸ್ಲಿ ಮಿಸ್ಟ್ರಿ, ಅವರ ಲಿಪಿ. ಇದು ಚಿತ್ರಲಿಪಿ ಅಂದ್ರೆ ಪಿಕ್ಟೋಗ್ರಾಫಿಕ್ ಸ್ಕ್ರಿಪ್ಟ್. ಇದನ್ನ ಬಲದಿಂದ ಎಡಕ್ಕೆ ಬರೆಯಲಾಗ್ತಿತ್ತು. ಆದ್ರೆ ಅತಿ ದೊಡ್ಡ ದುರಂತ ಅಂದ್ರೆ ಇವತ್ತಿಗೂ ಈ ಲಿಪಿಯನ್ನ ಯಾರಿಗೂ ಓದಕ್ಕೆ ಸಾಧ್ಯ ಆಗಿಲ್ಲ. ಇದು ನಮ್ ಫ್ರೆಂಡ್ ಕಳ್ಸೋ ಮೆಸೇಜ್ ಇದ್ದಾಗೆ, ನೋಡಕ್ಕೇನೋ ಇದೆ, ಆದ್ರೆ ಏನು ಅಂತ ಅರ್ಥನೇ ಆಗಲ್ಲ. ಇಷ್ಟೆಲ್ಲ ಮುಂದುವರೆದಿದ್ದು, ಇಷ್ಟೊಂದು ದೊಡ್ಡದಾಗಿದ್ದ ಈ ನಾಗರಿಕತೆ ಇದ್ದಕ್ಕಿದ್ದ ಹಾಗೆ ನಾಶವಾಗಿದ್ದು ಹೇಗೆ? ಯಾಕೆ ಅವರು ಕಣ್ಮರೆಯಾದ್ರು? ಇದರ ಹಿಂದಿರೋ ಥಿಯರಿಗಳನ್ನ ನೋಡೋಣ ಬನ್ನಿ. ಇದಕ್ಕೆ ಒಂದೇ ಒಂದು ಪಕ್ಕಾ ಕಾರಣ ಅಂತ ಹೇಳಕ್ಕಾಗಲ್ಲ. ಇತಿಹಾಸಕಾರರು ಬೇರೆ ಬೇರೆ ಕಾರಣಗಳನ್ನ ಕೊಡ್ತಾರೆ. ಕೆಲವರು ಪದೇ ಪದೇ ಬಂದ ಪ್ರವಾಹದಿಂದ ನಾಶವಾಯಿತು ಅಂದ್ರೆ, ಇನ್ನು ಕೆಲವರು ಅವರು ಅವಲಂಬಿಸಿದ್ದ ನದಿಗಳು ಬತ್ತಿ ಹೋದವು ಅಂತಾರೆ. ಹವಾಮಾನ ಬದಲಾವಣೆ ಅಥವಾ ಬೇರೆ ಜನಾಂಗದವರ ಆಕ್ರಮಣ ಕೂಡ ಒಂದು ಕಾರಣ ಆಗಿರಬಹುದು ಅಂತಾನೂ ಹೇಳಲಾಗುತ್ತೆ. ಆದರೆ ಯಾವುದಕ್ಕೂ ಖಚಿತವಾದ ಸಾಕ್ಷಿ ಇಲ್ಲ.
ಓಕೆ, ಕ್ಲಾಸಿನ ಅತೀ ಮುಖ್ಯವಾದ ಭಾಗಕ್ಕೆ ಬಂದಿದ್ದೀವಿ, ಎಕ್ಸಾಮ್ ಫೋಕಸ್. ಪರೀಕ್ಷೆಗೆ ಏನ್ ಬೇಕೋ ಅದನ್ನ ಈಗ ಫಟಾಫಟ್ ಅಂತ ರಿವೈಸ್ ಮಾಡೋಣ. ಮತ್ತೆ ನೆನ್ಪಿರ್ಲಿ, ಕಂಪ್ಲೀಟ್ ನೋಟ್ಸ್ಗಾಗಿ ನಮ್ಮ Spardha Pathashaleಯ ಟೆಲಿಗ್ರಾಮ್ ಚಾನೆಲ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಪಾಯಿಂಟ್ಗಳನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇವು ನೇರವಾಗಿ ಪರೀಕ್ಷೆಯಲ್ಲಿ ಬರುವ ಒನ್ ಲೈನರ್ಸ್. ಹರಪ್ಪ ಅಂದ್ರೆ ರಾವಿ ನದಿ, ಮೊಹೆಂಜೋದಾರೋ ಅಂದ್ರೆ ಸಿಂಧೂ ನದಿ, ಮಹಾಸ್ನಾನಗೃಹ ಇರೋದು ಮೊಹೆಂಜೋದಾರೋದಲ್ಲೇ, ಲೋಥಾಲ್ ಅಂದ್ರೆ ಪೋರ್ಟ್ ಸಿಟಿ, ಕಾಲಿಬಂಗಾನ್ ಅಂದ್ರೆ ಉಳುಮೆ ಮಾಡಿದ ಹೊಲಗಳು. ಹತ್ತಿಯನ್ನ ಮೊದಲ ಬಾರಿಗೆ ಬೆಳೆದವರು ಹರಪ್ಪನ್ನರು. ಈ ಪಾಯಿಂಟ್ಗಳನ್ನ ಮರೆಯಲೇಬಾರ್ದು. ಸರಿ, ಇಲ್ಲಿದೆ ನಿಮಗಾಗಿ ಒಂದು ಸಿಂಪಲ್ ಪ್ರಶ್ನೆ. ಫೇಮಸ್ ಆದ ಡ್ಯಾನ್ಸಿಂಗ್ ಗರ್ಲ್ ಪ್ರತಿಮೆ ಎಲ್ಲಿ ಸಿಕ್ಕಿದ್ದು? ಆಪ್ಷನ್ಸ್ ನೋಡಿ: ಎ ಹರಪ್ಪ, ಬಿ ಮೊಹೆಂಜೊದಾರೋ, ಸಿ ಲೋಥಾಲ್ ಅಥವಾ ಡಿ ಧೋಲಾವೀರ. ಸ್ವಲ್ಪ ಯೋಚನೆ ಮಾಡಿ, ಸರಿಯಾದ ಉತ್ತರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮೊಹೆಂಜೊದಾರೋ. ನರ್ತಿಸುವ ಹುಡುಗಿ ಪ್ರತಿಮೆ, ಮಹಾಸ್ನಾನಗೃಹ ಮತ್ತೆ ಗಡ್ಡವಿರುವ ಪಾದ್ರಿ, ಈ ಮೂರು ಸಿಕ್ಕಿರೋದು ಮೊಹೆಂಜೊದಾರೋದಲ್ಲಿ. ಇದನ್ನ ನೆನ್ಪಿಟ್ಕೊಳ್ಳಿ. ನೋಡಿ, ಎಷ್ಟೋ ಜನರಿಗೆ ಹರಪ್ಪ ಮತ್ತು ಮೊಹೆಂಜೊದಾರೋ ಮಧ್ಯೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ಈ ಸ್ಲೈಡು. ಹರಪ್ಪ ಅನ್ನೋದು ಮೊದಲು ಕಂಡುಹಿಡಿದಿದ್ದು, ಅದು ರಾವಿ ನದಿ ತೀರದಲ್ಲಿದೆ. ಮೊಹೆಂಜೊದಾರೋ ಸಿಂಧು ನದಿ ತೀರದಲ್ಲಿದೆ ಮತ್ತು ಅದು ಮಹಾಸ್ನಾನಗೃಹಕ್ಕೆ ಫೇಮಸ್ ಆಗಿದೆ. ಈ ವ್ಯತ್ಯಾಸವನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದು ಸಿಂಧೂ ಕಣಿವೆ ನಾಗರಿಕತೆಯ ಬಗ್ಗೆ ಒಂದು ಕಂಪ್ಲೀಟ್ ಅನಾಲಿಸಿಸ್. ನೆನಪಿಡಿ, ಈ ಟಾಪಿಕ್ ಅಂದ್ರೆ ಪೇಪರ್ ಸೆಟ್ ಮಾಡುವವರಿಗೆ ತುಂಬಾ ಇಷ್ಟ. ಸೊ ಇದನ್ನ ಕಡಿಮೆ ಅಂದ್ರೂ ಎರಡು ಸಲ ರಿವೈಸ್ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿರೋ ನೋಟ್ಸನ್ನ ಮರೆಯದೆ ಓದ್ಕೊಳ್ಳಿ. ನಿಮ್ಮ ಪರೀಕ್ಷಾ ತಯಾರಿಗಾಗಿ ಇನ್ನಷ್ಟು ಇಂತಹ ಉಪಯುಕ್ತ ಕ್ಲಾಸ್ಗಳಿಗಾಗಿ SpardhaPathashaleಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಸಿಗೋಣ. All the best.